ಹಾಯ್ ಫ್ರೆಂಡ್ಸ್, ಇವತ್ತು ನಾ ಜವಾರಿ ರೆಸಿಪಿ ಮಾಡಿ ತೋರ್ಸ್ಲತ್ತೀನಿ ನೋಡಿರಿ. ಬಾಂದಿಟ್ಟು ಆಮೇಲೆ ಅಗಸೆ ಹಿಟ್ಟದ, ಅಗಸಿ ಹಿಂಡಿ ಅದ ನೋಡ್ರಿ. ಇದು ಹೆಲ್ತಿಗೂ ಒಳ್ಳೇದು. ಚಳಿಗಾಲದಿಂದಾಗ ಇಷ್ಟು ಬಾರೀಕಂದ ಇಟ್ಟಂದ್ರೆ ಕುಟ್ಟಿಂದದ ನೋಡಿರಿ. ಆಮೇಲೆ ಮತ್ತೊಂದು ವಿಷಯ ಏನಂದ್ರೆ ಶೇಂಗದ ಹಿಂಡಿ ನೋಡಿರಿ. ಶೇಂಗದ ಹಿಂಡಿನೂ ಒಳ್ಳಾಗಿಂದ ಕುಟ್ಟಿ ಇದನ್ನು ಏನಾದ್ರು ಮಾಡಿ ತೋರಿಸ್ತೀನಿ ನೋಡಿರಿ. ಇಷ್ಟು ಐಟಮ್ ಈಗ ಏನೇನು ಬೇಕು ಅಂಬುದೆಂದು ಹೇಳ್ಕೊಡ್ತೀನಿ. ಈ ವಿಡಿಯೋ ಕೊನೆ ತನಕ ನೋಡ್ರಿ ಅಂದ್ರೆ ಇದು ಬಾಂದಿಟ್ಟು, ಅಗಸೆ ಹಿಂಡಿ, ಶೇಂಗದ ಹಿಂಡಿ ಎಲ್ಲ ಗೊತ್ತಾಯ್ತು. ಈ ಬಾಂದಿಟ್ಟು ಏನೇನು ಬೇಕು ಅಂತ ಹೇಳ್ಕೊಡ್ತೀನಿ ನೋಡಿರಿ. ಕಡಲೆಬೇಳೆ ರೀ ಒಂದು ಬಟ್ಟಲು, ಆಮೇಲೆ ವಟಾಣಿ ರೀ, ಆಮೇಲೆ ಒಂದು ಸ್ವಲ್ಪ ಹೆಸರು ಬ್ಯಾಳೆ ತೊಗೊಂಡೀನಿ, ಆಮೇಲೆ ಹುರುಳಿಕಾಳು, ಪುಟಾಣಿ, ಒಂದು ಸ್ವಲ್ಪ ಮೆಣಸಿನ್ಕಾಯಿ, ಕಡಿಪತ್ತ, ಆಮೇಲೆ ಮಸಾಲೆ ಐಟಮ್ ಧನಿಯಾ, ಇಂಗು ಇವೆಲ್ಲ, ಖಾರ ಇವೆಲ್ಲ ತೊಗೊಂಡು ಕಡಲೆಬೇಳೆ ಏನವ ನೋಡಿರಿ ಸ್ವಲ್ಪ ಒಂದು ನೀಟಾಗಿ ಫ್ರೈ ಮಾಡ್ಕೋಬೇಕು ರೀ. ಆಮೇಲೆ ಈ ವಟಾಣಿ ಅವ ನೋಡಿರಿ, ಇವನು ಒಂದು ಚಂದಂದ ಸ್ವಲ್ಪ ಒಂದು ಕಪ್ಪಗಾಗೋವರೆಗೆ ಫ್ರೈ ಅಂದ ಮಾಡ್ಕೋಬೇಕು ನೋಡಿರಿ. ಎಷ್ಟು ಚೆನ್ನಾಗಿ ಅಂದ ಹುರಿದು ನೋಡಿರಿ. ಇವೆಲ್ಲ ಓಸು ಐಟಮ್. ಇದು ಹುರುಳಿಕಾಳು ಅವ ನೋಡಿರಿ. ಹುರುಳಿಕಾಳನ್ನು ಒಂದು ಸ್ವಲ್ಪ ಒಂದು ನಿಧಾನದಿಂದ ಸ್ವಲ್ಪ ಘಮ ಘಮ ಫ್ಲೇವರ್ ಬರೋವರೆಗೂ ಹುರ್ಕೋಬೇಕು ನೋಡಿರಿ ಇವನು. ಆಮೇಲೆ ಈಗ ಹೆಸರು ಬೇಳೆ ಅವ ನೋಡಿರಿ. ಹೆಸರು ಬೇಳೆನೂ ಇದೇ ಥರಲಿಂದ ಎಲ್ಲ ಹುರ್ಕೋಬೇಕು. ಎಣ್ಣೆ ಅಂದ್ರೆ ಏನು ಹಚ್ಲಕ್ಕೆ ಹೋಗಬ್ಯಾಡ್ರಿ. ಆಮೇಲೆ ಪುಟಾಣಿನೂ ಒಂದು ಸ್ವಲ್ಪ ಅಂದ್ರೆ ಚಂದ ಮೊದಲೇ ಆಗಿಂದ ಇರ್ತಾವೆ, ಒಂದು ಸ್ವಲ್ಪ ಏನೋ ಒಂದು ಸ್ವಲ್ಪ ಏನೋ ಹುರ್ಕೋಬೇಕು. ಆಮೇಲೆ ಇವೆಲ್ಲ ಮಸಾಲೆ ಏನು ಇರ್ತಾವೆ ನೋಡಿರಿ, ಅವೆಲ್ಲ ಏನಂದ್ರೆ ಒಂದು ಸ್ವಲ್ಪ ಒಂದು ಚೂರೇ ಚೂರು ಅಂದ್ರೆ ಎಣ್ಣೆ ಹಚ್ಚಿ ಹುರ್ಕೋಬೇಕು ನೋಡಿರಿ. ಧನಿಯಾ ಅವ ನೋಡಿರಿ. ಆಮೇಲೆ ಇಂಗು, ಮೆಣಸಿನ ದಾಣಿ, ಲವಂಗು, ಇಲಾಚಿ, ಜೀರಿಗೆ, ಒಂದು ಸ್ವಲ್ಪ ಚಕ್ಕೆ ರೀ, ಆಮೇಲೆ ಉಪ್ಪು, ಇವೆಲ್ಲ ಓಟು ಎಲ್ಲ ಹಾಕಿ ಚಂದಂದು ಫ್ರೈ ಮಾಡ್ಕೋತೀನಿ ನೋಡಿರಿ. ಸ್ವಲ್ಪ ಚೂರು ಎಣ್ಣೆ ಹಚ್ಚಿ ಫ್ರೈ ಮಾಡ್ಕೋಬೇಕು. ಚಂದಂದ ಘಮ ಘಮ ಹುರ್ಕೋಬೇಕು ರೀ. ಬಾಂದಿಟ್ಟು ಅಂದ್ರೆ ಸ್ಪೆಷಲ್ ಹೆಲ್ತಿಗೂ ಒಳ್ಳೆಯದು. ಸಣ್ಣ ಮಕ್ಕಳು ಊಟ ಮಾಡಲ್ಲ ಖಾರ. ಈ ಸ್ವಲ್ಪ ಚೂರೇ ಅಂದು ಅನ್ನದ ಮೇಲೆ ಒಂದು ಸ್ವಲ್ಪ ಬಾಂದಿಟ್ಟು ತುಪ್ಪ ಹಾಕಿದೆವು ಅಂದ್ರೆ ಮಸ್ತ್ ಅಂದು ಊಟ ಮಾಡ್ಕೋತಾರೆ. ಇವು ಮೆಣಸಿನ್ಕಾಯಿ ಅವ ನೋಡಿರಿ, ಇವನ್ನೇ ಒಂದು ಸ್ವಲ್ಪ ಒಂದು ಫ್ರೈ ಮಾಡ್ಕೋತೀನಿ. ಕಡಿಪತ್ತ, ಒಣಗಿನ ಕಡಿಪತ್ತ ಅದ, ಒಂದು 8-10 ಒಣ ಗುಂಟ್ರು ಮೆಣಸಿನ್ಕಾಯಿ, ಇವನು ಸ್ವಲ್ಪ ಎಲ್ಲ ಫ್ರೈ ಮಾಡ್ಕೋಬೇಕು. ಈಗ ಅಷ್ಟು ಎಲ್ಲ ಹಾಕಿ ಮಿಕ್ಸಿದಾಗಿಂದ ಹಾಕ್ಕೊಂಡು ಒಂದೇ ತಲೆ ಹಾಕಿ ಮಿಕ್ಸಿದಾಗಿಂದ ಹಾಕ್ಕೋತೀನಿ ನೋಡಿರಿ. ಈ ಹುರಿದಿನ ಐಟಮ್ ಏನೇನವ ಅಷ್ಟೇ ಎಲ್ಲ ರೀ. ಮಿಕ್ಸಿದಾಗ ಹಾಕ್ಕೊಂಡ ನೋಡಿರಿ. ಮಿಕ್ಸಿದಾಗ ಹಾಕ್ಕೊಂಡು ಸ್ವಲ್ಪ ಒಂದು ಜಲೋಡಿ ಹಿಡಿದು ಅಂದು ಇಟ್ಟಿನಿ. ಉಪ್ಪು ಖಾರ ಭೀ ನಮ್ಗೆ ಹೆಂಗೆ ಬೇಕು ಹಂಗೆ ನಾವು ಸ್ವಲ್ಪ ನೋಡ್ಕೊಂಬೋದು, ಬಾಯಿ ಟೇಸ್ಟ್ ಹಾಕಿ. ಇಷ್ಟು ಬಾರೀಕ ಹೋಗ್ಯಾದ ನೋಡಿರಿ ಇಷ್ಟು ಪೌಡ್ರ್. ಈಗ ಅಗಸೆದು ಹಿಂಡಿ ಮಾಡಿ ತೋರ್ಸ್ಲತ್ತೀನಿ ನೋಡಿರಿ. 1 ಕೆಜಿ ಅಂತ ಅಗಸೆ ತೊಗೊಂಡೀನಿ ನೋಡಿರಿ. ಚಳಿಗಾಲ್ದಾಗ ಅಂತರ ಭಾಳ ಅಂದ ಹೆಲ್ತಿ, ಭಾಳಷ್ಟು ಅಂದ ಒಳ್ಳೆ ಬೋನ್ಸಿಗೆ, ಟೊಂಕ, ನಮ್ಮ ಕಾಲಿಗೆಲ್ಲ ಎಂದ ಮಸ್ತ್ ಅಂದ ಬೆನಿಫಿಟ್ ಕೊಡ್ತದೆ. 1 ಕೆಜಿ ತೊಗೊಂಡೀನಿ ನೋಡಿರಿ. ಈಗ ಒಂದು ಹಂಚಿಟ್ಟು ಸ್ವಲ್ಪ ಚಂದ ಅಂದ ನಾವು ಲೋ ಫ್ಲೇಮ್ದಾಗ ಇಟ್ಟು, ಮೊದಲು ಹೈ ಮಾಡಬೇಕು, ಆಮೇಲೆ ಲೋ ಫ್ಲೇಮ್ದಾಗ ಇಟ್ಟು ಹುರ್ಕೋಬೇಕು ನೋಡಿರಿ. ಈ ಥರದಿಂದ ಬಣ್ಣ ಹ್ಯಾಂಗೆ ತಿರುಗ್ತದೆ ನೋಡಿರಿ, ಒಂದು ಚಂದ ಅಂದ ಅರಳಿನಂಗೆ ಆಗ್ಲತ್ತಾವ ನೋಡಿರಿ ಇವು. ಹೆಲ್ತಿಗಂತರ ಮಸ್ತ್ ಅಂದ ಒಳ್ಳೇದು. ಈ ಥರದ ಎಷ್ಟು ನಾವು ಒಂದು ಅಗಸಿ ಚಂದ ಹುರ್ಕೊಂಡೇವು ಅಷ್ಟು ಅನ್ನೋದು ಹಿಂಡಿ ಅಂದ್ರೆ ಟೇಸ್ಟ್ ಆಗ್ತದೆ ನೋಡಿರಿ. ಇಷ್ಟು ಚಟಪಟ ಆಗ್ಬೇಕು ರೀ, ಹಿಂಗೆ ಅವಾಜ್ ಬರಬೇಕು.
ತೆಕ್ಕೋತೀನಿ ನೋಡಿರಿ. ಈಗ ಎಲ್ಲ ಚಂದ ನೀಟಾಗಿ ಅಂದ ಹುರಿದು ನೋಡಿರಿ, ಈ ಥರಲಿಂದ ಅದು ನೋಡಿರಿ ಬಣ್ಣ ಮೊದಲು ಹೆಂಗಿದ್ದು ಅಗಸೆದು ಈಗ ಹೆಂಗೆ ಯಾವ ಥರ ಆಗ್ಯಾವ ನೋಡಿರಿ. ಈ ಥರಲಿಂದ ಕಮ್ಮಗೆ ಅಂದ ಹುರ್ಕೋಬೇಕು ರೀ. ಇವು ನೋಡಿರಿ, ಹುರಿದ್ರಿಂದ ಒಂದ್ರಾಗ ಎರಡು ಬಿಚ್ಚಿನಪ್ಲೆ ಆಗ್ತದೆ ರೀ ಹಿಂಗೆ ಎರಡು. ಈಗೆಲ್ಲ ತೊಗೊಂಡು ಮಿಕ್ಸಿದಾಗೆಂದ ಹಾಕ್ಕೊಂಡು ಬಾರೀಕಂದ ಸಣ್ಣ ಪೌಡ್ರ್ ಮಾಡ್ಕೊತೀನಿ ನೋಡಿರಿ. ಇದಕ್ಕೆ ಖಾರ ಉಪ್ಪು ಏನೇನು ಹಾಕಬೇಕು ಅಂತ ತೋರಿಸ್ಕೊಡ್ತೀನಿ ನೋಡಿರಿ. ಸ್ವಲ್ಪ ಎಂದ ಅರಿಶಿಣ ತೊಗೊಂಡೀನಿ, ಖಾರ ತೊಗೊಂಡೀನಿ, ಆಮೇಲೆ ಒಂದು ಸ್ವಲ್ಪ ಇಂಗ್ರಿ, ಆಮೇಲೆ ಒಂದು 2 ಸ್ಪೂನ್ ಜೀರಿಗೆ. ಈ ಮಿಕ್ಸಿದಾಗೆಂದ ಹಾಯ್ಕೊಲತ್ತೀನಿ ನೋಡಿರಿ. ಎರಡು ರೆಡಿ ಆಗ್ತು ನೋಡಿರಿ. ಇಷ್ಟು ಸಣ್ಣ ಅನ್ನೋದು ರೆಡಿ ಆಗ್ತು ನೋಡಿರಿ. ಅದು ಯಾವುದು ಹಿಂಡಿ ರೀ, ಅಗಸೆ ಹಿಂಡಿ ಅದ ನೋಡಿರಿ. ಇದು ಚಳಿಗಾಲದಿಂದಾಗಂತೂ ಮಸ್ತ್ ಅಂದ ಹೆಲ್ತಿಗೂ ಒಳ್ಳೇದು. ಎಷ್ಟು ಬಾರಿಕಂದ ಪೌಡ್ರ್ ಹೋಗ್ಯದ ನೋಡಿರಿ. ಈಗ ನೋಡಿರಿ, ನೆಕ್ಸ್ಟ್ ಶೇಂಗಾ ತೊಗೊಂಡೀನಿ ನೋಡಿರಿ. ಶೇಂಗಾ ಮೊದಲು ಆಯ್ಕೆ ಮಾಡ್ಕೋಬೇಕು, ಯಾವ ಶೇಂಗಾ ತೊಗೋಬೇಕು ಅಂಥೇಳಿ. ಹಂಚಿಟ್ಕೊಂಡು ಸ್ವಲ್ಪ ನೀಟಾಗಿ ಇದರ ಶೇಂಗಾ ಏನದ ಮೊದಲಿಂದ ಎಲ್ಲ ಹುರ್ಕೋತೀನಿ ನೋಡಿರಿ. ಚಂದ ಕಣ್ಣು ಬೀಳ್ಬೇಕು ರೀ, ಎಲ್ಲ ಕಪ್ಪಾಗಬೇಕು. ಆಮೇಲೆ ಅಂದು ಹುರ್ಕೊಂಡು ಎಲ್ಲ ಸಿಪ್ಪೆ ಅಂದು ತೆಕ್ಕೊಂಡ ನೋಡಿರಿ. ಈ ಥರ ನೀವು ಸಿಪ್ಪೆ ತೆಕ್ಕೋರಿ ಅಥವಾ ಈಗ ತೆಕ್ಕೊಲ್ಲ ಹೊರ ಹೋದ್ರೆ ಭೀ ನಡೀತದೆ. ನಾ ತೆಕ್ಕೊಂಡೇನಿ ರೀ. ಹೊಸದೊಂದು ಕಲ್ಬತ್ತಿ ತೊಗೊಂಡೀನಿ, ಅದು ಒಳಗೆ ಕುಟ್ಟಿ ನಿಮ್ಗೆ ತೋರಿಸ್ತೇನೆ ನೋಡಿರಿ. ಜೀರಿಗೆ, ಅರಿಶಿಣ, ಸ್ವಲ್ಪ ಉಪ್ಪು, ಖಾರ, ಆಮೇಲೆ ಬೆಳ್ಳುಳ್ಳಿ ರೀ. ಇವು ಹಾಕಿ ಅಂದ್ರೆ ಎಲ್ಲ ಐಟಮ್ ಹಾಕಿ ಈಗ ಒರಳಿನಾಗೆ ಏನದ ಕುಟ್ಟಿ ತೋರಿಸ್ತೇನೆ ನೋಡಿರಿ ಶೇಂಗದ ಹಿಂಡಿ. ಯಾಕಂದ್ರೆ ಒರಳಿನಾಗ ಕುಟ್ಟಿದ್ರೆ ಭಾಳ ಟೇಸ್ಟ್ ಆಗ್ತದೆ ರೀ, ರುಚಿ ಆಗ್ತದೆ. ಯಾವುದೇ ಮಿಕ್ಸಿದಾಗಿನ ಕಿನ್ನ ಕಲ್ಬತ್ತಿನಾಗಿಂದ ಕುಟ್ಟಬೇಕು ಶೇಂಗದ ಹಿಂಡಿ. ನೋಡಿರಿ, ಸ್ವಲ್ಪ ಒಂದು ಅರಿಶಿಣ, ಆಮೇಲೆ ಖಾರ, ಒಂದು ಸ್ವಲ್ಪ ಸ್ವಲ್ಪ ಜೀರಿಗೆ, ಉಪ್ಪು, ರುಚಿ ತಕ್ಕಂಗೆ ನೋಡ್ಕೊಂಡು ಇದು ಮಾಡ್ಕೋಬೇಕು ನೋಡಿರಿ. ಈ ಥರಲಿಂದ ಕಲ್ಬತ್ತಿನಾಗ ಕುಟ್ಟಿದ್ರೆ ಬೆಸ್ಟ್ ಅಂತ ಆಗ್ತದೆ ರೀ. ಹೆಲ್ತಿಗೂ ಒಳ್ಳೆ, ಆಮೇಲೆ ರುಚಿ ಬರ್ತದೆ ರೀ. ಶೇಂಗದ ಹಿಂಡಿದಂದ್ರೆ ಟೇಸ್ಟೇ ಅಲಗ ಆಗ್ತದೆ ಕಲ್ಬತ್ತಿನಾಗ ಕುಟ್ಟಿದ್ರೆ. ಜಾಸ್ತಿ ಬಾರೀಕ್ ಆಗಬಾರ್ದು ರೀ, ಈ ಥರಲಿಂದೇ ಆಗ್ಬೇಕು ನೋಡಿರಿ. ಸ್ವಲ್ಪ ಅಂದ ಕಣಕ ಕಣಕ ಸ್ವಲ್ಪ ಅಂದ ದಣಿ ದಣಿ ಇರಬೇಕು. ಹಿಂಗೆ ಕರಿ ಎಣ್ಣೆ ಜಾಸ್ತಿ ಕುಟ್ಟಿದ್ರೆ ಈ ಥರಲಿ ಎಣ್ಣೆ ಅಂದ ಬಿಟ್ಟಿನಾಗ ಮುಟ್ಕೆ ಆಗ್ತದೆ ನೋಡಿರಿ. ಶೇಂಗದ ಹಿಂಡಿ ರೆಡಿ ಆಗುತ್ತೆ ನೋಡಿರಿ. ಇದು ತೆಕ್ಕೋತೀನಿ ಈಗ. ರೆಡಿ ಆದ ನೋಡಿರಿ ಫ್ರೆಂಡ್ಸ್, ಶೇಂಗದ ಹಿಂಡಿ, ಆಮೇಲೆ ಬಾಂದಿಟ್ಟು, ಅಗಸೆ ಹಿಂಡಿ ಎಲ್ಲ ರೆಡಿ ಆದ ನೋಡಿರಿ. ಈ ಎಲ್ಲ ಐಟಮ್ ಏನು ನಿಮ್ಗೆ ಇಷ್ಟ ಆಯ್ತಂದ್ರೆ ಎಲ್ಲ ದಯಮಾಡಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಭೇಟಿ ಆಗೋಣ ಇಂಟ್ರೆಸ್ಟಿಂಗ್ ವೀಡಿಯೋದಾಗ. Thank you.